ನಮಸ್ತೆ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ತನ್ನದೇ ಆದಂತಹ ಒಂದು ಶಕ್ತಿ ಇರುತ್ತದೆ. ಆ ಶಕ್ತಿ ಏನು ಎಂಬುದು ಬೇರೆ ಯಾರಿಗೂ ಗೊತ್ತಿರುವುದಿಲ್ಲ. ಆ ಅಗಾಧವಾದ ಶಕ್ತಿಯನ್ನು ಬೆಳೆಸಿಕೊಂಡು ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಬಹುದು. ಅಂತಹ ಅಗಾಧವಾದ ಶಕ್ತಿ ನಿಮ್ಮೊಳಗೂ ಇರುತ್ತದೆ. ಅದು ಏನು ಎಂಬುದನ್ನು ಕಂಡುಕೊಳ್ಳುವುದು ನಿಮಗೆ ಬಿಟ್ಟಿದ್ದು ಆಗಿರುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರಲ್ಲಿಯೂ ಒಂದೇ ರೀತಿಯ ಕಲೆಗಳು, ವಿದ್ಯೆಗಳು ಹಾಗೂ ಬುದ್ಧಿವಂತಿಕೆಯು ಇರುತ್ತದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬರಲ್ಲಿಯೂ ಬೇರೆ ಬೇರೆ ರೀತಿಯ ಕಲೆಗಳು, ವಿದ್ಯೆಗಳು ಇದ್ದೇ ಇರುತ್ತವೆ. ಅಂತಹ ಕಲೆಗಳು ಯಾವುದು ಎಂಬುದನ್ನು ನಾವೇ ಕಂಡುಕೊಂಡು ಅವುಗಳನ್ನು ತಿಳಿದು ಅವುಗಳಿಂದ ನಾವು ಉಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ನಮ್ಮಲ್ಲಿರುವ ಕಲೆಯನ್ನು, ವಿದ್ಯೆಯನ್ನು ಹಾಗೂ ತಿಳುವಳಿಕೆಯನ್ನು, ಜ್ಞಾನವನ್ನು ಕಂಡುಕೊಳ್ಳಲಿಕ್ಕೆ ಆಗದೇ ಇದ್ದರೆ ಒಬ್ಬ ಯೋಗ್ಯ ಮಾರ್ಗದರ್ಶಕನಿಂದಾಗಲಿ ಅಥವಾ ಒಬ್ಬ ಯೋಗ್ಯ ಗುರುವಿನಿಂದಾಗಲಿ ನಮ್ಮಲ್ಲಿರುವ ಆ ವಿದ್ಯೆಯನ್ನು ತಿಳಿದುಕೊಂಡು ಅದರ ಉಪಯೋಗವನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ನಮ್ಮಲ್ಲಿರುವ ಕಲೆಗಳೇ, ಜ್ಞಾನಗಳೇ ಹಾಗೂ ವಿದ್ಯೆಗಳೇ ನಮ್ಮನ್ನು ಬಹಳಷ್ಟು ಎತ್ತರದ ಮಟ್ಟಕ್ಕೆ ಒಯ್ಯಬಲ್ಲವು. ಆದ್ದರಿಂದ ಸ್ನೇಹಿತರೆ, ನಾವು ಕಲಿತಂತಹ ವಿದ್ಯೆಗಳು, ಜ್ಞಾನಗಳು ಹಾಗೂ ನಮ್ಮಲ್ಲಿರತಕ್ಕಂಥ ಅಪಾರವಾದ ಶಕ್ತಿ, ಜೀವ ಚೈತನ್ಯವೇ ನಮ್ಮನ್ನು ಬಡಿದೆಬ್ಬಿಸಿ ನಮ್ಮ ಏಳಿಗೆಗೆ ಕಾರಣವಾಗಬೇಕಾಗಿದೆ. ಯಾವ ಮೋಟಿವೇಶನ್ಗಳಿಂದ ಏನೂ ಪ್ರಯೋಜನವಿಲ್ಲ. ನಾವು ಎದ್ದು ಕೆಲಸ ಮಾಡದೇ ಇದ್ದರೆ ನಮಗೆ ಖಂಡಿತವಾಗಿಯೂ ಫಲ ಸಿಗುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ನಮ್ಮಲ್ಲಿರುವ ಕಲೆಗಳನ್ನು, ವಿದ್ಯೆಗಳನ್ನು ಅರಿತು ನಾವು ಸಾಧಕರಾಗಲು ಪ್ರಯತ್ನ ಪಟ್ಟಾಗ ಮಾತ್ರ ಸಾಧ್ಯ ನಮ್ಮ ಅಭಿವೃದ್ಧಿ ಹಾಗೂ ಸಮೃದ್ಧಿ ಎನ್ನುವುದು. ಧನ್ಯವಾದಗಳು ಸ್ನೇಹಿತರೆ.